Welcome back to my channel. ನಾನು Roshni. ವರ್ಷದ ನಂತರ ಯೋಗ ಬಂದಿದೆ 666 ಮತ್ತು 88 ಅಂತ. 666 ಅಂದರೆ ಅದರ ಸಿಗ್ನಿಫಿಕೆನ್ಸ್ ಹೇಳ್ತೀನಿ. 666 ಅಂತ ನಿಮಗೆ ಆಗಾಗ ಕಾರ್ ಮೇಲೆ ಅಥವಾ ಎಲ್ಲರೂ ಕಾಣ್ತಾ ಇದ್ದರೆ ಅದು ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ ನಿಮ್ಮ ಹತ್ರ ಅಭಿವೃದ್ಧಿ ಅಟ್ರ್ಯಾಕ್ಟ್ ಆಗುತ್ತೆ. ನಿಮ್ಮ ಹತ್ರದಲ್ಲಿದ್ದೀರಾ, ನಿಮಗೆ ನೀವು ಹೋಗೋ ಕೆಲಸಕ್ಕೆ ನಿಮಗೆ ಅಭಿವೃದ್ಧಿ ಆಗುತ್ತೆ ಅಂತ ಅರ್ಥ. 8 ಕೂಡ ಏಂಜಲ್ ನಂಬರ್ ಅಂತ ಹೇಳ್ತೀವಿ. ಇದು ಕೂಡ ಮನಿ ನಂಬರ್ ಅಂತಲೂ ಹೇಳ್ಬೋದು, ದುಡ್ಡಿನ ನಂಬರ್ ಅಂತ ಹೇಳ್ಬೋದು. ಇದು ನಿಮಗೆ ಆಗಾಗ ಕಾಣ್ತಾ ಇದ್ದರೆ ನಿಮ್ಮ ಫೈನಾನ್ಷಿಯಲ್ ಗೋಲ್ ರೀಚ್ ಆಗ್ತೀರಾ ಅಂತ. ಈ 2024ರಲ್ಲಿ ಈ portal ನಂಬರ್ ಹೇಗೆ ಬಂದಿದೆ ಅಂತ ಹೇಳ್ತೀನಿ. ಹಾಗೆ ಜೊತೆಗೆ ನಾನು ಇದರ ಉಪಾಯ ಕೂಡ ಹೇಳ್ತೀನಿ. ಇದರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ನೋಡ್ತೀರಾ. ನೀವು ವಿಶ್ವಾಸದಿಂದ ಈ ರೆಮಿಡಿ ಮಾಡಿ. 666 ಮತ್ತು 88 ಅಂತ ಹೇಗೆ ಯೋಗ ಆಗುತ್ತೆ ಅಂತಲೂ ಹೇಳ್ತೀನಿ. ನೀವು ಈ ಡೇಟ್ ನೋಡಿ, 24/12/24. ಇದರಲ್ಲಿ ಮೊದಲಿಗೆ ಡೇಟ್ 2 4 ಸೇರಿಸಿದರೆ 6 ಬಂತು. ಆಮೇಲೆ ವರ್ಷದಲ್ಲಿ ಕೂಡ 2 4 ಆ್ಯಡ್ ಮಾಡಿದರೆ 6 ಬರುತ್ತೆ. ಆಮೇಲೆ ಎಲ್ಲ ನಂಬರ್ ಕೂಡ ಆ್ಯಡ್ ಮಾಡಿದರೆ 15 ಬರುತ್ತೆ. 15 ಅಂದರೆ 1 5 ಆ್ಯಡ್ ಮಾಡಿದರೆ 6 ಬರುತ್ತೆ. ಮಧ್ಯದಲ್ಲಿ ತಿಂಗಳು ತೊಗೊಂಡಿದ ಮೇಲೂ ಕೂಡ ಟೋಟಲ್ ಮಾಡಿದರೆ 15 ಬಂತು. 1 5 ಟೋಟಲ್ ಮಾಡಿದರೆ 6 ಬಂತು. ಹೀಗೆ ಆಯಿತು 666. 88 ಹೇಗಾಯಿತು ಅಂತ ಹೇಳಿದರೆ 2024 ಟೋಟಲ್ ಮಾಡಿದರೆ 8 ಬರುತ್ತೆ. ಅದರ ಜೊತೆಯಲ್ಲಿ ನಾವು 24/12/2024 ಕೂಡ ನಾವು ಆ್ಯಡ್ ಮಾಡಿದರೆ 17 ಬರುತ್ತೆ. ಅದು ಕೂಡ 8 ಬರುತ್ತೆ. ಹೀಗೆ ಎರಡು ಸತಿ 8 ಬಂತು. 8 ಕೂಡ ಬಂದಿದೆ, ಹಾಗೆ 666 ಕೂಡ ಬಂದಿದೆ. ಇದರಿಂದ 24/12/2024 ಎಷ್ಟು ಸ್ಟ್ರಾಂಗ್ ಅಂತ ಹೇಳ್ತೀವಿ. ಈ ದಿನ ನೀವೇನೇ ರೆಮಿಡಿ ಮಾಡಿದ್ರೂ ತುಂಬ ವರ್ಕ್ ಆಗುತ್ತೆ. ನೀವು ಯಾವುದಾದ್ರೂ ಒಂದು ರೆಮಿಡಿ ಮಾಡಿ ಅಥವಾ ನಾನು ಹೇಳಿರೋ ಎಲ್ಲ ರೆಮಿಡಿ ಕೂಡ ಮಾಡ್ಬೋದು. ಮೊದಲನೆಯ ರೆಮಿಡಿ ಹೇಳ್ತೀನಿ. ಮೊದಲಿಗೆ ನೀವು ಒಂದು ವೈಟ್ ಪೇಪರ್ ತೊಗೊಳ್ಳಿ, ಯಾವುದೇ ಬಣ್ಣದ ಪೆನ್ ತೊಗೊಳ್ಳಿ, ಯಾವುದಾದ್ರೂ ತೊಗೋಬೋದು. ಗ್ರೀನ್ ಪೆನ್ ತೊಗೋಬೋದು, ಇಲ್ಲ ಬ್ಲೂ ಪೆನ್ ತೊಗೋಬೋದು, ಇಲ್ಲ ಯಾವುದೇ ಬಣ್ಣದ ಪೆನ್ ಆದರೂ ಪರವಾಗಿಲ್ಲ, ರೆಡ್ ಪೆನ್ ಆದರೂ ಪರವಾಗಿಲ್ಲ. ಏನು ಮಾಡಬೇಕು ಅಂತ ಹೇಳಿದರೆ ಈ ಪೇಪರ್ ಮೇಲೆ ಎಕ್ಸಾಗನ್ ಶೇಪ್ ನೀವು ಬರಿಬೇಕು. ಅಂದರೆ ಷಡ್ಭುಜ ಆಕೃತಿ ಅಂತಲೂ ಹೇಳ್ತಾರೆ, ಷಟ್ಕೋಣ ಅಂತಲೂ ಹೇಳ್ತಾರೆ. 6 ಎಕ್ಸಾಗನ್ ಶೇಪ್ ಬರಿಬೇಕು. ಯಾವುದಾದ್ರೂ ಸೈಜ್ನಲ್ಲಿ ನೀವು ಬರಿಬೋದು. ಹಾಗೆ ರ್ಯಾಂಡಮ್ ಆಗಿ ನಿಮ್ಮ ಕೈಯಿಂದ ಡ್ರಾ ಮಾಡಿದರೆ ಆಗುತ್ತೆ. ಯಾವುದಾದ್ರೂ 6 ವಿಶಸ್ ಅದ್ರಾಗೆ ಬರೆಯೋ ಹಾಗೆ ನೀವು ಎಕ್ಸಾಗನ್ ಶೇಪ್ ಒಂದು ಪೇಪರ್ ಮೇಲೆ ಆಗಬೇಕು. ಒಂದೊಂದು ಎಕ್ಸಾಗನಲ್ಲೂ ಕೂಡ ಒಂದೊಂದು ವಿಶಸ್ ಬರಿಬೇಕು. ಈಗ ನಿಮಗೆ ನನ್ನ ಹತ್ರ 6 ವಿಶಸ್ ಯಾವುದು ಇಲ್ಲ ಅನ್ನೋದಾದರೆ ನೀವು 2 ಅಥವಾ 3 ವಿಶಸ್ ಇದ್ದರೂ ಕೂಡ ಅದು ರಿಪೀಟೆಡ್ ಆಗಿ ಮತ್ತೆ ಬರಿಬೋದು. ಆದರೆ ಪ್ರೆಸೆಂಟ್ ಟೆನ್ಸಲ್ಲಿ ಬರಿಬೇಕು. ಅದು ಹೇಗೆ ಅಂತ ಹೇಳಿದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಕೆಲಸ ಇಲ್ದವರು ಅಂತ ಹೇಳಿದ್ರೆ ನನಗೆ ಕೆಲಸ ಸಿಕ್ಕಿದೆ, ನನಗೆ ಪ್ರಮೋಷನ್ ಆಗಿದೆ ಅಂತ ಬರಿಬೋದು. ಹೀಗೆ ಒಂದೊಂದು ಬಾಕ್ಸಲ್ಲೂ ಕೂಡ ನಿಮ್ಮ ಓನ್ ವಿಶಸ್, ನಿಮಗೇನು ಅನಿಸುತ್ತೆ ಅದು ನಿಮ್ಮ ವಿಶಸ್ ಬರಿಬೋದು. ಈಗ ನಿಮ್ಮ ಮಕ್ಕಳು ಮದುವೆ ಆಗಿಲ್ಲ ಅಂದರೆ ನಮ್ಮ ಮಗನ ಮದುವೆ ಆಗಿದೆ, ಅವನು ತುಂಬ ಸಂತೋಷವಾಗಿ ಖುಷಿಯಿಂದ ಅವನ ಕುಟುಂಬದ ಜೊತೆ ಇದ್ದಾನೆ ಅಂತಲೂ ಕೂಡ ಬರಿಬೋದು. ಹೀಗೆ ನಿಮ್ಮ 6 ವಿಶಸ್ ನೀವು ಬರೀರಿ.
ಈ ಥರ ವಿಶಸ್ ಎಲ್ಲ ಬರೆದ ಮೇಲೆ ನೀವು ಹೋಲ್ ಡೇಯಲ್ಲಿ ಯಾವಾಗ ಬೇಕಾದರೂ ಮಾಡ್ಬೋದು. ಆಮೇಲೆ ನೀವು ಈ ಪೇಪರ್ನ ಫೋಲ್ಡ್ ಮಾಡಿ ಒಂದು ಗ್ಲಾಸಿನಲ್ಲಿ ನೀರು ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಸಕ್ಕರೆ ಹಾಕಿ ಮತ್ತು ಈ ಫೋಲ್ಡ್ ಮಾಡಿರುವ ಪೇಪರ್ ಅದರಲ್ಲಿ ಹಾಕಿ. ನೀರಿನಲ್ಲಿ ಈ ಪೇಪರ್ ಹಾಕಿದ ಮೇಲೆ ನೀವು ಈ ಮಂತ್ರ ಹೇಳಬೇಕು. ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ. ಹೀಗೆ ನೀವು ಈ ಮಂತ್ರ 6 ಸತಿ ಆದರೂ ಹೇಳ್ಬೋದು, ಇಲ್ಲ 11 ಸತಿ ಆದರೂ ಹೇಳಿ, ಇಲ್ಲ 21 ಸತಿ ಆದರೂ ಹೇಳ್ಬೋದು. ಹೀಗೆ ಆದರೆ 108 ಸತಿ ಕೂಡ ಹೇಳ್ಬೋದು. ಆಮೇಲೆ ಈ ನೀರು ಮತ್ತು ಈ ಪೇಪರ್ ಡಿಪ್ ತಗೊಂಡು ಯಾವುದಾದ್ರೂ ಗಿಡದಲ್ಲಿ ಮಣ್ಣಿನಲ್ಲಿ ಹಾಕಿ, ಪೇಪರ್ ಮಣ್ಣು ತೆಗೆದು ಒಳಗೆ ಹಾಕಿ ಮುಚ್ಚಿ. ಈಗ ಉಪಾಯ 2. ಇದು ಎರಡನೇ ಉಪಾಯ ಹೇಗೆ ಅಂತ ಹೇಳಿದ್ರೆ, 8 ಶೇಪ್ ವಾಕ್ ಅಂತ ಹೇಳ್ತೀವಿ. ಅಂದರೆ ನೀವೊಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ನೆಲದ ಮೇಲೆ ದೊಡ್ಡದಾಗಿ 8 ಬರೆದಿದೆ ಅಂತ ಅಂದ್ಕೊಂಡು ವಾಕ್ ಮಾಡಬೇಕು. ನೀವು ನಿಮ್ಮ ಮನೆಯಲ್ಲಿ ಮಾಡ್ಬೋದು, ಅಥವಾ ಪಾರ್ಕಿನಲ್ಲಿ ಕೂಡ ಮಾಡ್ಬೋದು, ಅಥವಾ ನೀವು ನಿಮ್ಮ ಮನೆಯ ಟೆರೆಸ್ ಮೇಲೆ ಕೂಡ ಈ ಥರ 8 ಶೇಪ್ ವಾಕ್ ಮಾಡ್ಬೋದು. ನೀವು ನೋಡಿರ್ತೀರ, ಒಂದೊಂದು ಕಡೆ ಪಾರ್ಕಲ್ಲೂ ಕೂಡ 8 ಶೇಪ್ ಅಂತ ಬರೆದಿರುತ್ತೆ. ಕಂಫರ್ಟಬಲ್ ಅನಿಸುತ್ತೋ ಅಲ್ಲಿ ನೀವು 8 ಶೇಪಲ್ಲಿ ವಾಕ್ ಮಾಡಿ. 6 ಟೈಮ್ ಆದರೂ ವಾಕ್ ಮಾಡಿ, ಇಲ್ಲ 8 ಟೈಮ್ ಆದರೂ ವಾಕ್ ಮಾಡಿ. ವಾಕ್ ಮಾಡುತ್ತಾ ಮಾಡುತ್ತಾ ನೀವು ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ವಿಶಸ್ ಹೇಳ್ತಾ ಮಾಡಬೇಕು. ಎಲ್ಲ ವಿಶಸ್ ಹೇಳ್ತಾ ಮಾಡಬೇಕು. ಪ್ರೆಸೆಂಟ್ ಟೆನ್ಸ್ನಲ್ಲಿ ಹೇಳಬೇಕು. ಮನಸ್ಸಿಗೆ ಹೇಗೆ ಬರುತ್ತೋ ಹಾಗೆ ನೀವು ಪ್ರೆಸೆಂಟ್ ಟೆನ್ಸಲ್ಲಿ ವಿಶಸ್ ಹೇಳಿ. ಎಕ್ಸಾಂಪಲ್, ನಾನು ಜೀವನದಲ್ಲಿ ಭಾಳ ಸಂತೋಷವಾಗಿದ್ದೀನಿ, ಇದೇ ಥರ ನಿಮ್ಮ ಮನಸ್ಸಿಗೆ ಹೆಂಗೆ ವಿಶಸ್ ಬರುತ್ತೋ ಅದೆಲ್ಲ ಹೇಳ್ತಾ ಮಾಡ್ಬೋದು. ಈ ದಿನ ನೀವು ಈ ವಿಶಸ್ ಹೇಳ್ತಾ ಈ ಥರ 8 ಶೇಪಲ್ಲಿ ವಾಕ್ ಮಾಡಿದ್ರೆ ತುಂಬ ವರ್ಕ್ ಆಗುತ್ತೆ. ಟ್ರೈ ಮಾಡಿ. ಹಾಗೆ ನಾನು ಮೂರನೇ ಉಪಾಯ ಹೇಳ್ತೀನಿ. ರೆಮಿಡಿ ತುಂಬ ಎಫೆಕ್ಟಿವ್ ಆಗಿ ಮತ್ತು ಫಾಸ್ಟಾಗಿ ರಿಸಲ್ಟ್ ಕೊಡುತ್ತೆ. ಅದು ಯಾವುದು ಅಂದರೆ, 6 ಹಸಿರು ಬಣ್ಣದ ಐಟಮ್ಸ್ ತೊಗೊಳ್ಳಿ. ಇದು ನೀವು ಬಡವರಿಗೆ, ಕಷ್ಟಪಡೋರಿಗೆ, ಹಾಗೆ ಬಡ ಜನಗಳಿಗೆ, ಮಕ್ಕಳಿಗೆ ಕೂಡ ಹಂಚಿದರೆ ಭಾಳ ಒಳ್ಳೆಯದು. ಒಬ್ರೊಬ್ರಿಗೆ ಎಲ್ಲ ಕೊಡಬೇಕು ಅಂತ ಇಲ್ಲ, ಒಬ್ರೊಬ್ರಿಗೂ ಒಂದೊಂದು ಕೊಡ್ಬೋದು. ಅದು ಯಾವುದು 6 ಐಟಮ್ಸು ಹಸಿರು ಬಣ್ಣದ ಐಟಮ್ಸ್ ಅಂದರೆ, ಹಸಿರು ಬಣ್ಣದ ವೆಜಿಟೇಬಲ್ಸ್ ಇರ್ಬೋದು, ತರಕಾರಿಗಳು, ಹಸಿರು ಬಣ್ಣದ ಹಣ್ಣುಗಳು, ಹಸಿರು ಬಣ್ಣದ ಬಳೆಗಳಾಗಿರ್ಬೋದು, ಹಾಗೆ ಹಸಿರು ಬಣ್ಣದ ಗಿಡ, ತುಳಸಿ ಗಿಡ ಕೂಡ ಕೊಡ್ಬೋದು. ಹಾಗೆ ಹೆಸರು ಕಾಳು ಕೂಡ ಹಂಚ್ಬೋದು. ಹಾಗೆ ಬ್ಲೌಸ್ ಪೀಸ್, ಇಲ್ಲಾಂದರೆ ನೀವು ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಹಸಿರು ಬಣ್ಣದ ಬಟ್ಟೆ ಕೂಡ ಕೊಡ್ಬೋದು. ಇದು ನಾನು ಹೇಳಿರುವ ಉಪಾಯ ಮಾಡಿ, ತುಂಬ ಪವರ್ಫುಲ್ ಆಗಿದೆ, ತುಂಬ ಹೆಲ್ಪ್ಫುಲ್ ಆಗಿದೆ. ನಿಮ್ಮ ವಿಶಸ್ ಎಲ್ಲ ಫುಲ್ಫಿಲ್ ಆಗುತ್ತೆ. ಹಾಗೆ ನಿಮ್ಮ ವಿಶಸ್ ಫುಲ್ಫಿಲ್ ಆದಮೇಲೆ ಫೀಡ್ಬ್ಯಾಕ್ ಕೂಡ ನನಗೆ ಕಮೆಂಟ್ಸಲ್ಲಿ ಹಾಕಿ. ಹಾಗೆ ನಾನು ಹೇಳಿರುವ ರೆಮಿಡೀಸ್ ವಿಶ್ವಾಸದಿಂದ ಮಾಡಿ, ಜೊತೆಗೆ ನಿಮ್ಮ ಪ್ರಯತ್ನ ಕೂಡ ಇರಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೂ ಕೂಡ ಶೇರ್ ಮಾಡಿ. ಇದು ಮಾಡೋದ್ರಿಂದ ಅವರಿಗೂ ಕೂಡ ಲಾಭ ಆಗುತ್ತೆ. Thank you.